Hello guys, welcome back to my YouTube channel. ಇವತ್ತಿನ ನಮ್ಮ ಪಯಣ ಊರ ಕಡೆಗೆ. ಹಾಗೆ ಮಾಲೇಕಲ್ ತಿರುಪತಿಗೆ ಒಂದು ನಮಸ್ಕಾರ ಹಾಕ್ಕೊಂಡು ಅಲ್ಲಿಂದ ಹೊರಟ್ವಿ. ನಾವಿವತ್ತು ಹೋಗಿದ್ದೂರು ಪಟ್ನಿಂಗೆರೆ ಅಂತ ಹೇಳಿಬಿಟ್ಟು. ಇವತ್ತು ನಮ್ಮ ಮನೆಯವರ ಅತ್ತೆಗೆ ಬಾಗ್ನ ಕೊಡೋಕ್ಕೆ ಅಂತ ಹೋಗಿದ್ವಿ. ನಮ್ಮ ಕಡೆ ಎಲ್ಲ ಬಾಗ್ನ ಕೊಡೋದು ಹೇಗೆ ಅಂತಂದರೆ, ಮದುವೆ ಆದ ಸ್ಟಾರ್ಟಿಂಗಲ್ಲಿ ತ್ರೀ ಇಯರ್ಸು ಮರ್ಬಾಗ್ನ ಅಂತ ಕೊಡ್ತಾರೆ, ಆಮೇಲೆ ಕಾಯಿ ಬಾಗ್ನ ಅಂತ ಕೊಡ್ತಾರೆ. ಮರ್ಬಾಗ್ನ ಎಲ್ಲ ಕೊಟ್ಟರೆ ಹಬ್ಬದ ದಿನವೇ ಹೋಗಿ ಕೊಡಬೇಕು. ಕಾಯಿ ಬಾಗ್ನ ಕೊಟ್ಟರೆ ಅಂದರೆ ನಾವು ಹಬ್ಬಕ್ಕಿಂತ ಮುಂಚೆನಾದರೂ ಕೊಡ್ಬೋದು, ಇಲ್ಲ ಅಂತಂದರೆ ಹಬ್ಬ ಆಗಿ ಅಮಾವಾಸ್ಯೆ ಒಳಗಡೆ ನಾವು ಹಬ್ಬ ಬಾಗ್ನನ ಕೊಡಬೇಕು. ಈ ಥರ ಇರುತ್ತೆ. ಕಾಯಿ ಬಾಗ್ನ ಅಂತ ಹೇಳಿದ್ರೆ ಎರಡು ಕಾಯಿ, ಬಾಳೆಹಣ್ಣು, ಐದು ಥರ ಹಣ್ಣುಗಳು, ಮತ್ತು ಹೂವು, ಎಲೆ, ಅಡಿಕೆ, ಸ್ವೀಟು, ಸೀರೆ, ಸೌತೆಕಾಯಿ, ಒಂದು ಬಾಚಣಿಗೆ, ಗೌರಿ ಹಾಳೆ, ಈ ಥರ ಎಲ್ಲ ಈ ಥರ ತುಂಬಿಟ್ಟು ಅವ್ರಿಗೆ ಬಾಗ್ನ ಕೊಡ್ತೀವಿ. ಕೆಲವು ಕಡೆ ಒಂದೊಂದು ಕಡೆ ಒಂದೊಂದು ಥರ ಬಾಗ್ನ ಕೊಡ್ತಾರೆ ಅಂತ ಅನಿಸುತ್ತೆ. ನಮ್ಮ ಕಡೆ ಈ ಥರ ಬಾಗ್ನ ಕೊಡ್ತೀವಿ. ತವ್ರ ಮನೆಯಿಂದ ಏನೇ ತುಂಬಿಕೊಟ್ರು ಅವ್ರಿಗೆ ಅರಿಶಿನ ಕುಂಕುಮ ಕೊಡೋದೇ ಹೆಣ್ಮಕ್ಳಿಗೆ ಒಂದು ಖುಷಿಯಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ತುಂಬ ಖುಷಿಯಿಂದ ಬಾಗ್ನ ತೊಗೊಂಡೋಗಿ ಕೊಡ್ತೀವಿ. ಅವರು ಅಷ್ಟೇ ಖುಷಿಯಾಗಿ ನಮ್ಮ ಹತ್ರ ಬಾಗ್ನ ಇಸ್ಕೊಂಡು ನಮ್ಮನ್ನು ಅಷ್ಟು ಸತ್ಕರಿಸಿ ಕಳಿಸಿದ್ರು. ಹಾಗೆ ಇನ್ನೊಂದು ಚಿ ಅಂದರೆ ನನ್ನ ಚಿಕ್ಕಮ್ಮ ಅಂದರೆ ನನ್ನ ಹಸ್ಬೆಂಡ್ ಅತ್ತೆ ಮನೆಗೆ ಹೋದ್ವಿ, ಇನ್ನೊಬ್ಬರು ಮನೆಗೆ. ಅವು ಇವರೇ ನೋಡಿ, ಅವ್ರಿಗೂ ಬಾಗ್ನ ಕೊಟ್ಟು ಅವರ ಆಶೀರ್ವಾದನೂ ತೊಗೊಂಡು, ಹಾಗೆ ನನ್ನ ಮಗನೂ ನೋಡಿ ಅವರ ಆಶೀರ್ವಾದ ತೊಗೊಂಡ, ಅವ್ರಿಗೂ ಬಾಗ್ನ ಕೊಟ್ಬಿಟ್ಟು, ಈ ಥರ ನಮ್ಮ ಕಡೆ ಪದ್ಧತಿ ಇರುತ್ತೆ, ಈ ಥರ ಬಾಗ್ನ ಕೊಡೋದು. ಕೆಲವೊಂದು ಕಡೆ ಒಂದೊಂದು ಥರ ಪದ್ಧತಿ ಇರುತ್ತೆ. ಮತ್ತು ನಿಮ್ಮ ಕಡೆ ಯಾವ ಥರ ಇದೆ ನನಗೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆಯೇ ಅವ್ರ ಮನೇಲಿ ಪುಟ್ಟ ಪುಟ್ಟ ಮಕ್ಳುಗಳಿದ್ದು ಅವ್ರನ್ನೆಲ್ಲ ಮಾತಾಡಿಸಿದ್ವಿ. ಈ ಪುಟಾಣಿ ಪಾವನಿ ಅಂತ ಹೇಳಿಬಿಟ್ಟು ನನ್ನ ಅಣ್ಣನ ಮಗಳು. ಹಾಗೆ ಕಿಶನ್ ಮತ್ತು ರಿಷಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಬಂದ್ವಿ. ಅವ್ರನ್ನೆಲ್ಲ ಮಾತಾಡಿಸಿ ತುಂಬ ಖುಷಿ ಆಯಿತು. ನೋಡಿ, ಪಾವನಿ ಮತ್ತು ಕಿಶನ್ ಜೊತೆ ಹೀಗೆ ಒಂದು ಸೆಲ್ಫಿ ತೊಗೊಂಡ್ವಿ. ಸೆಲ್ಫಿ ತೊಗೊಂಡು ವೀಡಿಯೋ ಮಾಡಿಕೊಂಡು ಅವರು ಖುಷಿಯಿಂದ ಬಂದು ನನ್ನ ಜೊತೆ ಸೆಲ್ಫಿ ತೊಗೊಂಡ್ರು. ಹಾಗೆ ಮನೆ ಕಡೆಗೆ ಹೊರಟ್ವಿ. ಆವಾಗ ಹೊರಡೋಕ್ಕೆ ಮುಂಚೆ ನನಗೆ ಇಬ್ಬರು ಚಿಕ್ಕಮ್ಮಂದ್ರೂ ನನಗೆ ಮಡ್ಲಕ್ಕಿ ಹಾಕಿ ಕಳಿಸ್ಕೊಟ್ರು. ನನಗೆ ತುಂಬ ಖುಷಿ ಆಯಿತು. Thank you so much.